ಆರೋಗ್ಯಕರ ಜೀವನ ಶೈಲಿಯನ್ನ ಕಾಪಾಡಿಕೊಳ್ಳುವುದರಿಂದ ರೋಗಗಳು ನಮ್ಮಿಂದ ದೂರವಿಡಬಹುದು ಎಂದು ನವ ಉಲ್ಲಾಸ ಕಿಟ್ಟಿ ಸಂಘದ ಅಧ್ಯಕ್ಷೆ ಸೌಭಾಗ್ಯ ಶ್ರೀಕಾಂತ್ ಹೇಳಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಸಂಘ ಹಾಗೂ ನವ ಉಲ್ಲಾಸ ಕಿಟ್ಟಿ ಸಂಘ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಗಳು ನಗರದ ಹೊರವಲಯದ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಬಿದ್ದಿದ್ದ ಪ್ಲಾಸ್ಟಿಕ್ ಪೇಪರ್, ಗುಟ್ಕಾದ ಕವರ್, ಕಸ ಕಡ್ಡಿ ಆರಿಸಿ ಉದ್ಯಾನವನ ಸ್ವಚ್ಛಗೊಳಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ನಿವೃತ್ತ ಶಿಕ್ಷಕಿ ಪುಷ್ಪಲತಾ ಈ ಸಂದರ್ಭದಲ್ಲಿ ಮಾತನಾಡಿದರು. ಇದೇ ವೇಳೆ ಮೂರು ಸಂಘಗಳ ಪದಾಧಿಕಾರಿಗಳು ಹಾಜರಿದ್ದರು.
ಅವರು ನಮ್ಮ ವಿಡಿಯೋ ಎಲ್ಲ ನೋಡ್ಬಿಟ್ಟು ನಾವು ನೀರನ್ನೆಲ್ಲ ಹಾಕ್ತಿದ್ದಾರೆ. ಇದಕ್ಕೆ ಜಾಸ್ತಿ ಏನು ಖರ್ಚಾಗಲ್ಲ ನೋಡಿ. ಈ ಥರ ಬೋಲು ಏನಾಗಲ್ಲ. ಈ ಥರ ಎಲ್ಲರ ಮನೆಯಲ್ಲೂ ಪ್ಲಾಸ್ಟಿಕ್ ಬಟ್ಲುಗಳು ಇದ್ದೇ ಇರುತ್ತಲ್ವ ನೋಡಿ. ಈ ಥರ ಮೂರು ಕಡೆ ನಾನು ಹೋಲ್ ಮಾಡ್ಕೊಂಡಿದ್ದೀನಿ, ಈ ಥರ ಕಟ್ಟಿದ್ದೀನಿ ನೋಡಿ. ಈ ಥರ ಈ ಥರ ಕಟ್ಬಿಟ್ಟು ಮರಗಳಿಗೆ ನೇತಾಕಿದರೆ ಪಕ್ಷಿಗಳಿಗೆ ಒಂದು ಬಟ್ಲಲ್ಲಿ ನೀರು ಮತ್ತು ಕಾಳುಗಳನ್ನಿಟ್ಟರೆ ಪಕ್ಷಿಗಳಿಗೆ ಅನುಕೂಲ ಆಗುತ್ತೆ. ಆಮೇಲೆ ಮಳೆ ಬಂದ ತಕ್ಷಣ ದಯವಿಟ್ಟು ಈ ಬಟ್ಲುಗಳನ್ನೆಲ್ಲ ರಿಮೂವ್ ಮಾಡಿಬಿಡಿ. ಯಾಕಂದರೆ ಅದರಲ್ಲಿ ಹಕ್ಕಿಗಳೆಲ್ಲ ಇರುತ್ತಲ್ಲ, ಮಳೆ ಬಿದ್ದು ಬಿದ್ದು ಕೊಳ್ತೋಗ್ಬಿಡುತ್ತೆ. ಆಮೇಲೆ ಪಕ್ಷಿ ಅದನ್ನು ತಿಂದ್ಬಿಟ್ಟು ಪಕ್ಷಿಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಇದು ಮಳೆ ಬರೋ ತನಕ ಮಾತ್ರ ನಾವು ಇದನ್ನ ಮಾಡಿದ್ದೀವಿ. ಎರಡು ದಿನಕ್ಕೆ ಮೂರು ದಿನಕ್ಕೆ ನಾವು ಇದನ್ನ ಬದಲಾವಣೆ ಮಾಡ್ತೀವಿ. ಇನ್ನು ನಾವು ಬರೋದಲ್ಲ, ಮೂರು ಮೂರು ದಿನಕ್ಕೂ ಹೋಗ್ಬಿಟ್ಟು ಅದರಲ್ಲಿರೋ ನೀರು ಚೆಲ್ಬಿಟ್ಟು ಮತ್ತೆ ಬೇರೆ ನೀರು ಹಾಕೋದು, ಮತ್ತೆ ಬೇರೆ ಕಾಳುಗಳು ಹಾಕೋದು ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ದೇವಸ್ಥಾನದಲ್ಲಿ ಇವತ್ತು ಇದನ್ನ ಎಲ್ಲರೂ ಸೇರಿಬಿಟ್ಟು ಮಹಿಳೆಯರೆಲ್ಲ ಅದರೆಲ್ಲ ಸೇರಿಬಿಟ್ಟು ಇವತ್ತೆಲ್ಲ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಇಲ್ಲಿ ಬಿದ್ದಿರೋದನ್ನೆಲ್ಲ ಇವತ್ತೆಲ್ಲ ಹೆಣ್ಮಕ್ಳೆಲ್ಲ ಸೇರಿ ಅದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ದೇವಸ್ಥಾನ ಮನೆನೂ ಸ್ವಚ್ಛವಾಗಿ ಇಟ್ಕೊಳ್ಳೋಣ, ಸುತ್ತಮುತ್ತ ವಾತಾವರಣ ಕೂಡ ನಾವು ಸ್ವಚ್ಛ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಶುಭಾ ಸೋಮಶೇಖರ್.
ನಿಮ್ಮ ಹೆಸರು?